ನಿತ್ಯ ಸತ್ಯ. ಪೃತ್ವಿರಾಜ್ ಚೌಹಾಣ್ ಯುದ್ಧದಲ್ಲಿ ಸುಮಾರು ಹದಿನಾರು ಬಾರಿ ಮೊಹಮ್ಮದ್ ಘೋರಿಯನ್ನು ಸೋಲಿಸಿದರೂ ಆತನನ್ನು ಕ್ಷಮಿಸಿಬಿಟ್ಟಿದ್ದರು. ಆದರೆ ಒಮ್ಮೆ ಪೃತ್ವಿರಾಜ್ ಚೌಹಾಣ್ ಘೋರಿಯೊಂದಿಗೆ ಯುದ್ಧವನ್ನು ಕಳೆದುಕೊಂಡಾಗ ಆತ ಮಾನವೀಯತೆಯನ್ನು ಮೆರೆಯದೆ ಪೃಥ್ವಿರಾಜನ ಕಣ್ಣುಗಳನ್ನು ಕಿತ್ತು ಆತನ ಶಿರಚ್ಛೇದ ಮಾಡುತ್ತಾನೆ. ಇದೇ ಅಲ್ಲದೆ ಭಾರತೀಯರಿಗೆ ಮತ್ತು ತುರುಕರಿಗೆ ಇರುವ ವ್ಯತ್ಯಾಸ, ಪೃಥ್ವಿರಾಜನನ್ನು ಕೊಂದು ಆತನನ್ನು ಅಜ್ಮೀರ್ ಶರೀಫ್ ದರ್ಗಾದ ಎದುರಲ್ಲೇ ಹೂತು ಅದನ್ನೇ ತುಳಿದುಕೊಂಡು ಹೋಗುವ ರೀತಿ ಮಾಡಲಾಗಿದೆ. ರಜಪೂತ ದೊರೆ ಪೃಥ್ವಿರಾಜ್ ಚೌಹಾಣನ ಹಿಂದೂ ಧರ್ಮ ಒಲವಿಗೆ ಸ್ವತಃ ಮೊಘಲರೇ ದಂಗಾಗಿದ್ದರಂತೆ. ಮೊಘಲರು ಭಾರತಕ್ಕೆ ಕಾಲಿಡುವ ಮೊದಲು ಭಾರತ ಸಂಪದ್ಭರಿತ ದೇಶವಾಗಿತ್ತು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಸಂಪದ್ಭರಿತ ದೇಶವಾಗಿದ್ದ ಭಾರತದ ಚಿತ್ರಣವೇ ಬದಲಾಗುವಂತೆ ಮಾಡಿದ್ದು ಈ ಮೊಘಲರೇ. ಅವರ ಅಟ್ಟಹಾಸದಿಂದ ತಮಗೆ ತಮಗೆ ಬೇಕಾದ ರೀತಿಯಲ್ಲಿ ಭಾರತದ ಇತಿಹಾಸವನ್ನು ಬದಲಾಯಿಸಿದ್ದಲ್ಲದೆ ತಮಗೆ ಇಷ್ಟ ಬಂದಂತೆ ಪ್ರಸಿದ್ಧ ದೇವಾಲಯಗಳನ್ನೆಲ್ಲ ಕೆಡವಿ ತಮ್ಮ ಮಸೀದಿಗಳನ್ನೆಲ್ಲ ಸೃಷ್ಟಿಸಿಬಿಟ್ಟರು. ಮೊಘಲರು ತಮ್ಮ ದರ್ಗಾವನ್ನು ಸ್ಥಾಪನೆ ಮಾಡುವ ಮೊದಲು ಅಲ್ಲಿ ಯಾವುದಾದರೂ ಒಂದು ಹಿಂದೂ ದೇವಾಲಯಗಳು ಇರುತ್ತಿತ್ತು. ಮೊಯುದ್ ಮೊಯಿನುದ್ದೀನ್ ಚಿಶ್ತಿ ಒಬ್ಬ ಸೂಫಿ ಸಂತ. ಆತ ಒಬ್ಬ ಸಂಪೂರ್ಣ ಕಪಟ ಮತ್ತು ಅಸಹ್ಯಕರ ವ್ಯಕ್ತಿ ಅಂತಾನೆ ಹೇಳಬಹುದು. ಅವನು ಭಾರತಕ್ಕೆ ಬಂದು ಬಂದ ಮುಖ್ಯ ಉದ್ದೇಶವೆಂದರೆ ಇಸ್ಲಾಂ ಧರ್ಮವನ್ನು ಹರಡಬೇಕೆಂಬ ಏಕೈಕ ಗುರಿಯಾಗಿತ್ತು. ಹಿಂದೂಗಳನ್ನು ಇಸ್ಲಾಂ ಧರ್ಮಕ್ಕೆ ಪರಿವರ್ತಿಸಬೇಕು ಎಂದು ಈತನ ಉಪಾಯವಾಗಿತ್ತು. ಭಾರತವನ್ನು ಆಕ್ರಮಿಸುವಂತೆ ಮೊಹಮ್ಮದ್ ಘೋರಿಗೆ ಪ್ರೇರೇಪಿಸಿದ್ದು ಮೊಯಿನುದ್ದೀನ್ ಚಿಶ್ತಿ. ಹೌದು, ಮೊಯಿನುದ್ದೀನ್ ಚಿಶ್ತಿ ಎಂಬ ಸೂಫಿ ಸಂತ ಭಾರತವನ್ನು ಆಕ್ರಮಿಸಲು ಮೊಹಮ್ಮದ್ ಘೋರಿಯನ್ನು ಪ್ರೇರೇಪಿಸಿದನೆಂದು ಇನ್ನೂ ಅನೇಕರಿಗೆ ತಿಳಿದಿಲ್ಲ. ಅವನಿಗೆ ಯಾವುದೇ ಪವಾಡ ಶಕ್ತಿಯನ್ನು ಹೊಂದಿರಲಿಲ್ಲ. ಅದಲ್ಲದೆ ಈತ ಹಸುವಿನ ಮಾಂಸವನ್ನು ತಿನ್ನುತ್ತಿದ್ದ. ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ಬಲಪಡಿಸಬೇಕು ಎನ್ನುವ ದುರಾಲೋಚನೆಯನ್ನು ಇಟ್ಟುಕೊಂಡು ಅವನು ಮತ್ತು ಆತನ ಅನುಯಾಯಿಗಳು ದೊಡ್ಡ ದಂತಕಥೆಗಳನ್ನು ಭಾರತಾದ್ಯಂತ ಹರಡ ಹರಡಲಾರಂಭಿಸಿದರು. ಹಿಂದೂಗಳನ್ನು ಉದ್ದೇಶಪೂರ್ವಕವಾಗಿ ಈ ಸತ್ಯದಿಂದ ಕತ್ತಲಲ್ಲಿ ಇರಿಸಲಾಗಿತ್ತು. ನಾನೊಬ್ಬ ಮಹಾನ್ ವ್ಯಕ್ತಿ ಎಂದು ಹೇಳಲು ಭಾರತೀಯರನ್ನೇ ಮರುಳು ಮಾಡಿಸಿದ್ದ. ಯಾವನೋ ಬಂದು ತಾನು ಮಹಾನ್ ವ್ಯಕ್ತಿ ಅಂತ ಹೇಳಿದರೆ ನಾವು ನಂಬ್ತೀವಿ. ಅದೇ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ನಮ್ಮವರನ್ನೇ ನಾವು ಮರೆತು ಬಿಡುತ್ತೇವೆ. ಇದೇ ನಾವು ಮಾಡುವ ಮೊದಲ ತಪ್ಪು. ಹಿಂದೂ ದೊರೆ ಪೃಥ್ವಿರಾಜ್ ಚೌಹಾಣ್ ಮೊಹಮ್ಮದ್ ಘೋರಿಯನ್ನು ಸೋಲಿಸಿ ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡಿದರೂ ಪೃತ್ವಿರಾಜ್ ಚೌಹಾಣ ಯಾರು ಎಂಬ ಪ್ರಶ್ನೆ ಅದೆಷ್ಟೋ ಜನರಲ್ಲಿ ಕಾಡುತ್ತಿದೆ. ಮೊಹಮ್ಮದ್ ಘೋರಿಗೆ ಪ್ರಾಣಭಿಕ್ಷೆ ನೀಡಿದ್ದು ಇದೇ ಪೃತ್ವಿರಾಜ್ ಚೌಹಾಣ್. ಮೊಹಮ್ಮದ್ ಘೋರಿಯನ್ನು ಪೃಥ್ವಿರಾಜ್ ಚೌಹಾಣ್ ವಿರುದ್ಧ ಎತ್ತಿಕಟ್ಟಿದ ಮಹಾನ್ ಕುತಂತ್ರಿ ಮೊಯುದ್ ಮೊಯಿನುದ್ದೀನ್ ಚಿಶ್ತಿ. ಅಷ್ಟು ಬಾರಿ ಪೃಥ್ವಿರಾಜ್ ಚೌಹಾಣನೊಂದಿಗೆ ಮೊಹಮ್ಮದ್ ಘೋರಿ ಸೋತರೂ ಕೂಡ ಒಳ್ಳೆಯ ಮನಸ್ಸಿನಿಂದ ಆತನನ್ನು ಕ್ಷಮಿಸಿ ಕಳುಹಿಸಿದ್ದು ನಮ್ಮ ಹಿಂದೂ ದೊರೆ ಪೃಥ್ವಿರಾಜ್. ಆದರೆ ಮೊಯಿನುದ್ದೀನ್ ಚಿಶ್ತಿಯ ಉಪಾಯದಿಂದ ಮೊಹಮ್ಮದ್ ಘೋರಿಯನ್ನು ಪೃಥ್ವಿರಾಜ್ ಚೌಹಾಣ್ ವಿರುದ್ಧ ಎತ್ತಿಕಟ್ಟುತ್ತಾನೆ. ಇಂಥ ಇಂತಹ ಕುತಂತ್ರಿಗೆ ನಮ್ಮ ಕೆಲ ಹಿಂದೂಗಳು ಗೌರವವನ್ನು ತೋರಿಸುತ್ತಾರೆ. ಇಂದು ಪ್ರಾರ್ಥನೆಗಳನ್ನು ಅರ್ಪಿಸಲು ಅಜ್ಮೀರ್ ಶರೀಫ್ ದರ್ಗಾಕ್ಕೆ ತೆರಳುತ್ತಾರೆ. ಇದು ನಿಜವಾಗಿಯೂ ಅಲ್ಲಿ ಹೋಗುವ ಪ್ರತಿಯೊಬ್ಬನಿಗೂ ಅವಮಾನಕರ.
ಯಾಕೆಂದರೆ ಪೃಥ್ವಿರಾಜನನ್ನು ಕ್ರೂರವಾಗಿ ಕೊಂದಿದ್ದಲ್ಲದೆ ಪೃಥ್ವಿರಾಜ್ ಚೌಹಾಣನ ಪತ್ನಿ ಸಾನ್ಯೋಗೀತಾ ಲೈಂಗಿಕ ಕಿರುಕುಳ ಕೊಡುವಂತೆ ಮೊಹಮ್ಮದ್ ಘೋರಿಯನ್ನು ಪ್ರೇರೇಪಿಸಿದ್ದು ಅದೇ ಮೊಯಿನುದ್ದೀನ್ ಚಿಶ್ತಿ. ಸನ್ಯಾಗೀತರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗಬೇಕೆಂದು ಚಿತ್ರಹಿಂಸೆ ನೀಡಿದ್ದು ಇದೇ ಮೊಯಿನುದ್ದೀನ್ ಚಿಶ್ತಿ. ಇಂದು ಇಂತಹ ಮನುಷ್ಯನನ್ನು ಕೆಲವರ ಮನಸ್ಸಿನಲ್ಲಿ ಆತನು ಅತ್ಯಂತ ಎತ್ತರದಲ್ಲಿ ಇಟ್ಟುಕೊಂಡು ಒಬ್ಬ ಸಂತನಾಗಿ ಪೂಜಿಸುತ್ತಾರೆ. ಇಂಥವರು ಇದಕ್ಕೆ ಅರ್ಹ ಅರ್ಹರಾ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಯುದ್ಧದಲ್ಲಿ ಸೋತೆನೆಂದು ಪೃಥ್ವಿರಾಜನ ಕಣ್ಣನ್ನೇ ಕೀಳಿದ್ದ ಮೊಹಮ್ಮದ್ ಘೋರಿ. ಪೃಥ್ವಿರಾಜ್ ಚೌಹಾಣ್ ಯುದ್ಧದಲ್ಲಿ ಸುಮಾರು ಹದಿನಾರು ಬಾರಿ ಮೊಹಮ್ಮದ್ ಘೋರಿಯನ್ನು ಸೋಲಿಸಿದರೂ ಆತನನ್ನು ಕ್ಷಮಿಸಿಬಿಟ್ಟಿದ್ದರು. ಆದರೆ ಒಮ್ಮೆ ಪೃಥ್ವಿರಾಜ್ ಚೌಹಾಣ್ ಘೋರಿಯೊಂದಿಗೆ ಯುದ್ಧವನ್ನು ಕಳೆದುಕೊಂಡಾಗ ಆತ ಮಾನವೀಯತೆಯನ್ನು ಮರೆಯದೆ ಪೃಥ್ವಿರಾಜನ ಕಣ್ಣುಗಳನ್ನು ಕಿತ್ತು ಆತನ ಶಿರಚ್ಛೇದವನ್ನು ಮಾಡುತ್ತಾನೆ. ಅದೇ ಅಲ್ಲದೆ ಭಾರತೀಯರಿಗೆ ಮತ್ತು ಅವರಿಗೆ ಇರುವ ವ್ಯತ್ಯಾಸ ಪೃಥ್ವಿರಾಜನನ್ನು ಕೊಂದು ಆತನು ಅಜ್ಮೀರ್ ಶರೀಫ್ ದರ್ಗಾದ ಎದುರಲ್ಲೇ ಹೂತು ಅದನ್ನೇ ತುಳಿದುಕೊಂಡು ಹೋಗುವ ರೀತಿ ಮಾಡಲಾಗಿದೆ. ಇಂತಹ ಕಥೆಗಳು ನಮ್ಮ ಭಾರತೀಯರಿಗೂ ಇನ್ನೂ ತಿಳಿದಿಲ್ಲವೇ ಅಥವಾ ತಿಳಿದೂ ಮೂರ್ಖರಂತೆ ವರ್ತಿಸುತ್ತಿದ್ದಾರೆಯೇ? ನಮ್ಮ ದುರಾದೃಷ್ಟ ನೋಡಿ, ಕೆಲವು ಪಠ್ಯಪುಸ್ತಕಗಳಲ್ಲಿ ಮೊಘಲರ ಆಡಳಿತದ ಬಗ್ಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡುವ ಮೂಲಕ ಸರ್ಕಾರ ಮಕ್ಕಳಿಗೆ ಅದನ್ನೇ ಬೋಧಿಸುತ್ತಾ ಬಂದಿದೆ. ಭಾರತದಲ್ಲಿ ಪ್ರತಿ ಮಸೀದಿಯು ಕೆಳಗಿರುವ ಹಿಂದೂ ದೇವಸ್ಥಾನವು ತನ್ನ ಹಿಂಸಾಚಾರವನ್ನು ಜಗತ್ತಿಗೆ ಹೇಳಲು ಪ್ರಯತ್ನಿಸುತ್ತಿದೆ. ಆದರೆ ದುರದೃಷ್ಟವಶಾತ್ ಮೂಕ ಮತ್ತು ಕಿವುಡ ಹಿಂದೂಗಳು ಕೇಳಲು ತಯಾರಿಲ್ಲ ಅಷ್ಟೇ. ಅವರಿಗೆ ಕಣ್ಣುಗಳು ಮತ್ತು ಕಿವಿಗಳು ಕೆಲಸ ಮಾಡುತ್ತಿದ್ದರೆ ಈ ದರ್ ಈ ದರ್ಗಾಕ್ಕೆ ಪ್ರವೇಶಿಸುವ ಮೊದಲು ಅವರು ಪೃಥ್ವಿರಾಜ್ ಚೌಹಾಣ್ ಮತ್ತು ಅವರ ಪತ್ನಿ ಸನ್ಯಗೀತಾ ಅವರ ದುರಂತ ಕಥೆಯನ್ನು ಖಂಡಿತವಾಗಿಯೂ ಯೋಚಿಸುತ್ತಿದ್ದರು. ಅವರು ದರ್ಗಾಕ್ಕೆ ಕಾಲಿಡುವ ಮೊದಲು ಯಾವ ಮಹಾನ್ ಹಿಂದೂ ರಾಜನನ್ನು ಅಲ್ಲಿ ಹೂತಿದ್ದಾರೆ ಎಂಬುದನ್ನು ಒಂದು ಬಾರಿ ಯೋಚಿಸಬೇಕು. ಮೊಯಿನುದ್ದೀನ್ ಚಿಶ್ತಿ ಎನ್ನುವ ಕ್ರೂರಿ ಏಳು ಲಕ್ಷ ಹಿಂದೂಗಳನ್ನು ಚಿತ್ರಹಿಂಸೆ ನೀಡಿ ಇಸ್ಲಾಂ ಧರ್ಮಕ್ಕೆ ಬಹಿರಂಗವಾಗಿ ಬದಲಿಸಿದ ಮತ್ತು ಅವನನ್ನು ತಡೆಯಲು ಯಾರೂ ಇರಲಿಲ್ಲ. ಮೂರು ಬಾರಿ ಹಿಂದೂ ಹುಡುಗಿಯನ್ನು ವಿವಾಹವಾದರೂ ಇಸ್ಲಾಂಗೆ ಮತಾಂತರಗೊಳ್ಳಲು ಅವಳನ್ನು ಒತ್ತಾಯಿಸಿದರೂ ಇಂತಹ ಮೊಯಿನುದ್ದೀನ್ ಚಿಶ್ತಿಯನ್ನು ಮಾತ್ರ ಎಂದೂ ಕ್ರೂರಿ ಎಂದು ಪರಿಗಣಿಸಿಲ್ಲ. ತನ್ನ ಸಾವಿನಲ್ಲೂ ಹಿಂದುತ್ವವನ್ನು ಕಂಡ ಪೃಥ್ವಿರಾಜ್ ಚೌಹಾಣ್. ಹಿಂದೂ ದೊರೆ ಪೃಥ್ವಿರಾಜ್ ಚೌಹಾಣನನ್ನು ಮಹಾನ್ ಶೌರ್ಯವನ್ನು ನಾವು ಎಂದಿಗೂ ಮರೆಯಬಾರದು. ತನ್ನ ಹೆಂಡತಿಯನ್ನು ಲೈಂಗಿಕವಾಗಿ ಚಿತ್ರಹಿಂಸೆ ನೀಡಿದರೂ ಕೂಡ ಇಸ್ಲಾಂ ಧರ್ಮವನ್ನು ಒಪ್ಪಿಕೊಳ್ಳಲಿಲ್ಲ. ಅವನ ಕಣ್ಣುಗಳು ಕಿತ್ತು ಹೋದರೂ ಸಹ ಅವರು ತಲೆಬಾಗಲಿಲ್ಲ. ಮೊಹಮ್ಮದ್ ಘೋರಿಯಿಂದ ಹಸುವಿನ ಮಾಂಸವನ್ನು ಬಲವಂತಾಗಿ ಬಲವಂತವಾಗಿ ತಿನ್ನಿಸಲು ಪ್ರಯತ್ನಿಸಿದರೂ ಕೂಡ ಇಸ್ಲಾಂ ಧರ್ಮವನ್ನು ಒಪ್ಪಿಕೊಳ್ಳಲು ಸಿದ್ಧವಾಗಿರಲಿಲ್ಲ. ಅಂತಿಮವಾಗಿ ಪೃಥ್ವಿರಾಜ್ ಚೌಹಾಣನ ಶಿರಚ್ಛೇದ ಮಾಡಿದರು. ಅವರು ತಮ್ಮ ಕೊನೆಯ ಉಸಿರು ಇರುವ ತನಕ ತಮ್ಮ ಧರ್ಮವನ್ನು ಬಿಟ್ಟುಕೊಡಲಿಲ್ಲ. ಅದು ಪೃಥ್ವಿರಾಜ್ ಚೌಹಾಣನ ಹಿಂದೂ ಧರ್ಮದತ್ತ ತೋರಿದ ಒಲವು.
ತನ್ನ ಸಾವಿನಲ್ಲೂ ಹಿಂದುತ್ವವನ್ನು ಕಂಡವನು ಪೃತ್ವಿರಾಜ್ ಚೌಹಾಣ್. ನೀವು ನಿಜವಾಗಿಯೂ ಆರಾಧಿಸಲು ಬಯಸಿದರೆ ನಿಜವಾಗಿಯೂ ಇಂತಹ ವ್ಯಕ್ತಿಗಳನ್ನು ಆರಾಧಿಸಿ, ಪೂಜಿಸಿ. ಅಂತಹ ಮೊಯಿನುದ್ದೀನ್ ಚಿಶ್ತಿಯಂತಹ ಕ್ರೂರಿಯನ್ನು ಪೂಜಿಸಿದರೆ ನಮಗೆ ಒಳಿತಾಗುವುದಿಲ್ಲ. ಬದಲಾಗಿ ನಮಗೆ ಇದರಿಂದ ಅನಾಹುತವೇ ಜಾಸ್ತಿ. ಅದಲ್ಲದೆ ಮೊಘಲರು ಕೂಡ ಪೃಥ್ವಿರಾಜ್ ಚೌಹಾಣರ ಹಿಂದೂ ಧರ್ಮದ ಪ್ರೇಮವನ್ನು ಕಂಡು ಒಂದು ಬಾರಿ ವಾವ್ ಪೃಥ್ವಿರಾಜ್ ಎಂದು ಹೇಳಿದ್ದರಂತೆ. ಅಂತಹ ಶತ್ರುಗಳೇ ಹಿಂದೂ ಧರ್ಮದ ಪ್ರೇಮಕ್ಕೆ ಮರುಳಾಗಿದ್ದರು ಎಂದರೆ ಅಂತಹ ವ್ಯಕ್ತಿಗಳನ್ನು ಮಾತ್ರ ನಾವು ಮರೆತಿದ್ದೇವೆ. ಟಿಪ್ಪು, ಮೊಹಮ್ಮದ್ ಘೋರಿ ಅಂತಹ ಕ್ರೂರಿಗಳನ್ನು ಮಕ್ಕಳ ಪಾಠಪುಸ್ತಕದಲ್ಲಿ ಬೋಧಿಸುವ ಬದಲು ಇಂತಹ ಮಹಾನ್ ಹೋರಾಟಗಾರರ ಕಥೆಗಳನ್ನು ಪಠ್ಯಪುಸ್ತಕದಲ್ಲಿ ಇನ್ನಾದರೂ ಸೇರಿಸಿ. ಮೊಯಿನುದ್ದೀನ್ ಚಿಶ್ತಿಯಂತಹ ಪಾಪಿಗಳ ಘೋರಿಗೆ ಹೋಗಿ ಅಲ್ಲಿ ಅಲ್ಲಿ ನಮಸ್ಕರಿಸುವ ಬದಲು ಈ ದೇಶ ರಕ್ಷಣೆಗಾಗಿ ಹೋರಾಟ ಮಾಡಿದ ಅದೆಷ್ಟೋ ಯೋಧರನ್ನು ನೆನೆದು ಅವರ ಆತ್ಮಕ್ಕೆ ಶಾಂತಿ ನೀಡುವಂತೆ ದೇವರಲ್ಲಿ ಪ್ರಾರ್ಥಿಸಿ ಒಂದು ಬಾರಿ. ಮೊಯಿನುದ್ದೀನ್ ಚಿಶ್ತಿಯ ದರ್ಗಾಕ್ಕೆ ಪ್ರವೇಶಿಸುವ ಮೊದಲು ನೀವು ಯಾರ ದೇಹದ ಮೇಲೆ ಕಾಲಿಟ್ಟು ಪ್ರವೇಶಿಸುತ್ತೀರಿ ಎಂದು ನಿಮಗೆ ತಿಳಿದಿದೆಯಾ? ಮೊಹಮ್ಮದ್ ಘೋರಿಗೆ ಪ್ರಾಣಭಿಕ್ಷೆಯನ್ನು ನೀಡಿದ ಪೃಥ್ವಿರಾಜ್ ಚೌಹಾಣನನ್ನು ಮೊಯಿನುದ್ದೀನ್ ಚಿಶ್ತಿಯ ಕುತಂತ್ರದಿಂದ ಭೀಕರವಾಗಿ ಪೃಥ್ವಿರಾಜನನ್ನು ಕೊಂದು ದರ್ಗಾಕ್ಕೆ ಪ್ರವೇಶಿಸುವ ಮೊದಲು ಪೃಥ್ವಿರಾಜನ ದೇಹಕ್ಕೆ ತುಳಿದುಕೊಂಡು ಕಾಲಿಟ್ಟು ಹೋಗುವಂತೆ ಮಾಡ ಹೂತಿಡಲಾಗಿದೆ. ಅದಕ್ಕೆ ಸಾಕ್ಷಿ ಸಮೇತ ಪತ್ತೆ ಹಚ್ಚಲಾಗಿದೆ. ಹಾಗಾದರೆ ಇಸ್ಲಾಂ ಧರ್ಮಕ್ಕೆ ಸೇರಿದವರು ಹಿಂದೂಗಳನ್ನು ಎಷ್ಟು ಕ್ರೂರವಾಗಿ ನಡೆಸಿಕೊಂಡಿದ್ದರು? ಕೊನೆಗೂ ಈ ಕಥೆಯನ್ನು ಓದಿದ ಪ್ರತಿಯೊಬ್ಬರೂ ಪೃಥ್ವಿರಾಜ್ ಚೌಹಾಣರಿಗೆ ಒಂದು ಬಾರಿ ಸೆಲ್ಯೂಟ್ ಹೊಡೆಯಲೇಬೇಕು. ಮೊಹಮ್ಮದ್ ಘೋರಿ, ಟಿಪ್ಪು ಸುಲ್ತಾನ್ ಮತ್ತು ಮೊಹಮ್ಮದ್ ಖಿಲ್ಜಿ ಮುಂತಾದ ಕ್ರೂರಿ ಆಡಳಿತಗಾರರೇ ಭಾರತದಲ್ಲಿ ಗೌರವಾನ್ವಿತರಾಗಿದ್ದಾರೆ. ಅವರ ಜನ್ಮದಿನದಂದು ಅತ್ಯಂತ ಅತ್ಯಂತ ವಿಜೃಂಭಣೆಯಿಂದ ಸಂತೋಷದಿಂದ ಆಚರಿಸಲಾಗುತ್ತದೆ. ಕೆಲವು ನಿರ್ದೇಶಕರು ಇವರಿಗೆ ಸಾಥ್ ನೀಡುವಂತಹ ಚಲನಚಿತ್ರಗಳನ್ನು ಕೂಡ ಮಾಡುತ್ತಾರೆ. ಆದರೆ ಈ ಮಣ್ಣಿಗಾಗಿ ಹೋರಾಟ ಮಾಡಿದ ಅದೆಷ್ಟೋ ಧೀರರು ಇವರ ಕಣ್ಣಿಗೆ ಇನ್ನೂ ಕಾಣುತ್ತಿಲ್ಲ ಅಲ್ಲವೇ? ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.